ಅಗ್ನಿಷ್ಟಮ ಸೋಮಯಾಗ ಇದನ್ನು ಹಮ್ಮಿಕೊಂಡಿದ್ದೀವಿ. ಇದೊಂದು ವಿಶಿಷ್ಟ ಯಾಗ. ಈ ಯಾಗನ ನಮ್ಮ ಕರ್ನಾಟಕದಲ್ಲಿ ಒಂದು ನಾಲ್ಕು ಕಡೆ ಮಾಡಿದ್ದಾರೆ. ಬಂಟ್ವಾಳ, ಮತ್ತೂರು, ಮತ್ತು ಮೊನ್ನೆ ಇಲ್ಲೊಂದು ಬೆಂಗಳೂರಲ್ಲಿ, ಈ ಥರ ಒಂದು ನಾಲ್ಕು ಕಡೆ ಮಾತ್ರ ಈ ಯಾಗ ಆಗಿರೋದು. ಈ ಯಾಗ ಬಂದು ಒಂದು ವಿಶಿಷ್ಟ ಯಾಗ ಮತ್ತು ವಿಶೇಷ ಯಾಗ ಅಂತ ತಮಗೆ ತಿಳಿಸ್ತಾ ಇದ್ದೀನಿ. ಇದೇನು ಅಂದರೆ, ನಮ್ಮ ಇಂಡಿಯಾದಲ್ಲಿ ಅಥವಾ ನಮ್ಮ ಕರ್ನಾಟಕದಲ್ಲಿ ಈ ಪ್ರದೇಶದಲ್ಲಿ ಒಂದು ಮಳೆ ಬೆಳೆ, ಇವಾಗ ಒಂದು ಅನಾವೃಷ್ಟಿ, ಅತಿವೃಷ್ಟಿ, ಆರೋಗ್ಯ ಸಮಸ್ಯೆ, ಇದಕ್ ಇದಕ್ಕಿದ್ದಾಗೆ ಹೃದಯ ಸ್ತಂಭನಗಳು ಈ ಥರ ಎಲ್ಲ ನಡೀತಾ ಇರೋದ್ರಿಂದ ಇದನ್ನೆಲ್ಲ ತಡೆಗಟ್ಟಬೇಕು, ದೇವರ ಕೃಪೆ ಇರಲಿ ಅಂದ್ಬಿಟ್ಟು ಈ ಯಾಗನ ಹಮ್ಮಿಕೊಂಡಿರೋದು. ಇದರಲ್ಲಿ ಏನು ಅಂದರೆ, ಈ ಪಂಚಭೂತಗಳು ಮೈನು ಮೈನ್ ಬಂದು ಅಗ್ನಿ ಇದಕ್ಕೆ. ಇದರಲ್ಲೆಲ್ಲ ಬೇರೆ ಯಾಗಗಳಲ್ಲಿ ನಮ್ಮ ಚಂಡಿಕಾ ಯಾಗ, ವಾಜಪೇಯಿ ಯಾಗ, ಈ ಥರ ಬೇರೆ ಯಾವ ಯಾಗಗಳು ಯಾವ ಥರ ಇದೆ, ಅದರಲ್ಲಿ ದೊಡ್ಡ ದೊಡ್ಡ ಕಲಶಗಳಿಟ್ಟು ದೊಡ್ಡದಾಗಿ ಅಲಂಕಾರ ಮಾಡಿ ಆ ಥರ ಎಲ್ಲ ಮಾಡೋದ್ರಲ್ಲಿ ಇದರಲ್ಲಿಲ್ಲ. ಇದು ಮೈನ್ ಬಂದು ನೇಮ ನಿಷ್ಠೆ ಇದರಲ್ಲಿ ಜಾಸ್ತಿ. ಈ ಯಾಗಕ್ಕೆ ನೇಮ ನಿಷ್ಠೆ ತುಂಬ ಇಂಪಾರ್ಟೆಂಟು. ಇದರಲ್ಲಿ ನಮ್ಮ ಮತ್ತೂರು ಅಂದ್ಬಿಟ್ಟು ನೀವು ಶಿವಮೊಗ್ಗದ ಹತ್ರ ಸಂಸ್ಕೃತ ಗ್ರಾಮ ಅಂತ ಹೇಳ್ತಾರೆ. ಅಲ್ಲಿನ ಪುರೋಹಿತರು ಮತ್ತು ತಿರುಪತಿಯಿಂದ ಮತ್ತು ಆಂಧ್ರದಿಂದ ಮತ್ತು ತಮಿಳ್ನಾಡಿಂದ ಥ್ರೂಔಟ್ ಕರ್ನಾಟಕದಲ್ಲಿ ಚತುರ್ವೇದ ಪಂಡಿತರು ಅಂತ ಹೇಳ್ತಾರೆ. ಇದರಲ್ಲಿ ಯಜುರ್ವೇದ, ಋಗ್ವೇದ, ಸಾಮವೇದ, ಅಥರ್ವಣವೇದ, ಈ ನಾಲ್ಕು ವೇದಗಳನ್ನು ಕಲ್ತಿರೋರು ಈ ಯಾಗಕ್ಕೆ ಅವರು ಬಂದು ಅದನ್ನು ಪ್ರಾಮುಖ್ಯತೆ ಅಂದರೆ ಅವ್ರಿಗೆ ಫಸ್ಟು ಪ್ರಾಮುಖ್ಯತೆ. ನಮ್ಮ ಸ್ಥಳೀಕರೆಲ್ಲ ಅವರು ಏನಾದ್ರು ಸಹಾಯ ಮಾಡ್ಬೋದೇ ಹೊರತು ಯಾಗಶಾಲೆಯಲ್ಲಿ ಯಾರಿಗೂ ಪ್ರಯೋಗ ಇಲ್ಲ. ಯಾಕೆಂದರೆ ನಿಮ್ಗೆ ಹೇಳಿದೆ, ಇದರಲ್ಲಿ ತುಂಬ ನೇರವಾಗಿ ಏನೋ ಈ ಯಾಗ ಅದೇ ತಮ್ಗೆ ಹೇಳಿದ್ದೀನಿ ಯಾಕೆ ಮಾಡ್ತಾ ಇರೋದು ಅಂದರೆ, ನಮ್ಮ ಇಲ್ಲಿ ಒಂದು ನಮ್ಮ ದೊಡ್ಡಬಳ್ಳಾಪುರಕ್ಕೆ ಒಳ್ಳೇದಾಗಲಿ, ಲೋಕ ಕಲ್ಯಾಣಾರ್ಥ ಅಂತ, ಮಳೆ ಬೆಳೆ ಮತ್ತು ಆರೋಗ್ಯ ಸ ದೃಷ್ಟಿಯಿಂದ ಇದನ್ನು ಈ ಯಾಗನ ಮಾಡ್ತಾ ಇರೋದು.
ಸೋಮಯಾಗ ಅನ್ನೋದು ಇಂಡಿಯಾದಲ್ಲಿ ಇದರಲ್ಲೆಲ್ಲ ನಾಲ್ಕನೇದು. ನಾವು ಒಂದು ಹಾಸನ, ಒಂದು ಸ ಬಂಟ್ವಾಳ, ಆಮೇಲೆ ಶಿವಮೊಗ್ಗದಲ್ಲಿ ಮೂರೇ ಕಡೆ ಆಗಿರೋದು.
ಮತ್ತು
ಇದು ಮತ್ತೂರಲ್ಲಿರೋರವರು. ಅವರು ಮೂವತ್ತು ಜನ ಪುರೋಹಿತರುಗಳು ವರ್ಗ ಬರ್ತಾ ಇದೆ. ಅವರುಗಳು ನೇತೃತ್ವದಲ್ಲೇ ನಾವು ಮಾಡ್ತಾ ಇರೋದು. ವರುಣ, ಅಗ್ನಿ, ವಾಯು ಈ ಮೂರು ದೇವತೆಗಳಿಗೂ ನಾವು ಫಸ್ಟು ಆಹುತಿ ಕೊಟ್ಟು ಅವ್ರುಗಳ ಇದು ಮಾಡಿ ಸಂತೃಪ್ತಿ ಆದಮೇಲೆ ಇಂದ್ರ, ಇಂದ್ರನಿಗೆ ಸೋಮಲತೆ ಅನ್ನೋ ಒಂದು ಬಳ್ಳಿ, ಅದು ಅಮೃತ ಬಳ್ಳಿ ಥರ ಇರುತ್ತಂತೆ. ಅದೆಲ್ಲ ಲಡಾಖಲ್ಲಿ ಸಿಗುತ್ತೆ ಅಂತಾರೆ. ಲಡಾಖಲ್ಲಲ್ಲಿದ್ದರು ಇಲ್ಲಿ ಕೂಡ್ಲಿ ಶೃಂಗೇರಿಲಿ ಅದು ತಂದು ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಹತ್ತು ಗಂಟೆವರೆಗೂ ಬರೀ ಮಂತ್ರದಲ್ಲೇ ಇದನ್ನು ಮಾಡಿ ಅದನ್ನು ಜಜ್ಜಿ ಕುಟ್ಟಿ ಅದರಿಂದ ತೆಗೆದು ರಸನ ನಾವು ಹೋಮಕ್ಕೆ ಹಾಕಿದ್ರೆ ಅದರಿಂದ ಇಂದ್ರ ಸಂತೃಪ್ತಿ ಆಗ್ತಾನೆ, ಮಳೆ ಬೆಳೆ ಎಲ್ಲ ಬರುತ್ತೆ. ಆದ್ದರಿಂದ ದೇಶಕ್ಕೆಲ್ಲ ಕ್ಷಾಮ, ಆಕ್ಸಿಡೆಂಟ್ಗಳು, ಮ ಹೃದಯಾಘಾತ ಇಂಥವೆಲ್ಲ ಹೋಗಲಿ, ಲೋಕ ಕಲ್ಯಾಣವಾಗಲಿ, ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಈ ಕಾರ್ಯ ಮಾಡೋದಕ್ಕೆ ಶುಕ್ರವಾರ ಅಂದರೆ ಹತ್ತನೇ ತಾರೀಕಿಂದ ಹದಿನೈದನೇ ತಾರೀಕುವರೆಗೂ ವೆಂಕಟರಮಣ ಸ್ವಾಮಿ ಗುಡಿ ಹಿಂಭಾಗದಲ್ಲಿ ಗುರು ಹಿರಿಯರೆಲ್ಲ ನಿಶ್ಚಯಿಸಿರ್ತಾರೆ. ಅದ್ರ ಪ್ರಕಾರ ನಾವು ಇದನ್ನು ಮಾಡ್ಕೊಂಡು.
ಆಗ್ನಿಷ್ಟೋಮ ಸೋಮಯಾಗ ಅನ್ನೋದು ಒಂದು ವಿಶೇಷವಾದ ಯಾಗ. ಹಿಂದೆ ವೇದಗಳ ಕಾಲದಲ್ಲಿ ಋಷಿ ಮುನಿಗಳು ಇದನ್ನೆಲ್ಲ ಮಾಡ್ತಾಯಿದ್ರು ಅಂತ ನಾವು ಪುರಾಣಗಳಲ್ಲಿ ವೇದಗಳಲ್ಲಿ ಓದಿದ್ದೀವಿ. ಇಂದ್ರಾದಿ ಅಷ್ಟದಿಕ್ಪಾಲಕರು ಪ್ರಥಮವಾಗಿ ಅವರಿಗೆ ತೃಪ್ತಿ ಆದರೆ ನಮ್ಮ ಮಹಾಜನಗಳು ಸುಭಿಕ್ಷವಾಗಿ ಮಳೆ, ಬೆಳೆ, ಆರೋಗ್ಯ, ಐಶ್ವರ್ಯ ಇವನ್ನೆಲ್ಲ ಇದು ಮಾಡೋದಕ್ಕೋಸ್ಕರ ವೇದಗಳಲ್ಲಿ ಉಲ್ಲೇಖವಾಗಿರುವಂಥ ಇದು ಒಂದು ವಿಶಿಷ್ಟವಾದ ಯಾಗ. ಇದರಲ್ಲಿ ಸಾಮಾನ್ಯವಾಗಿ ಇದು ಎಲ್ಲ ಕಡೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ. ನಂಬರ್ ಒನ್, ವಿದ್ಯಾವಂತರು ಸಿಕ್ಕಬೇಕು. ಎರಡನೇದಾಗಿ ದ್ರವ್ಯಗಳು. ಈಗ ಅವ್ರು ಹೇಳಿದ್ರು ನಮ್ಮ ಮಂಜುನಾಥ್ ಅವರು, ಸೋಮಲತೆ. ಸೋಮಲತೆ ನಮ್ಮ ಬಯಲು ಸೀಮೆ ಪ್ರದೇಶದಲ್ಲಿ ಸಿಗಲ್ಲ, ಪಶ್ಚಿಮ ಘಟ್ಟದಲ್ಲಿ ಅಥವಾ ಗಂಗಾ ನದಿ ಬಯಲು, ಹಿಮಾಲಯ ಅಂತ ಕಡೆ ಸಿಗುತ್ತೆ ಅಂತ ನಾವು ಓದಿರೋದು. ಅಲ್ಲಿಂದ ಅವ್ರು ಕಲೆಕ್ಟ್ ಮಾಡ್ಕೊಂಡು ಬರ್ತಾರೆ. ಆ ಸೋಮಲತೆಯನ್ನು ಚೆನ್ನಾಗಿ ರಸವನ್ನು ತೆಗೆದು ಅದು ಯಾಗಕ್ಕೆ ಅರ್ಪಣೆ ಮಾಡಿ ಇಂದ್ರಾದಿ ಅಷ್ಟದಿಕ್ಪಾಲಕರಿಗೆ ವಿಶೇಷವಾದ ಹೋಮ. ಇದರಲ್ಲಿ ಕಳಶ ಸ್ಥಾಪನೆಗಳು, ಅಲಂಕಾರಗಳು ಆ ಥರದ್ದೇನೂ ವಿಶೇಷವಾಗಿ ಇರೋದಿಲ್ಲ. ಇದೇನಿದ್ರು ವಿಘ್ನೇಶ್ವರನ ಆರಾಧನೆ ಮತ್ತು ಅದೇ ನಮ್ಮ ವೇಣುಗೋಪಾಲ್ ಹೇಳ್ದಂಗೆ ಪಂಚಭೂತಗಳು, ಅಗ್ನಿ, ವಾಯು, ಪೃಥ್ವಿ, ಆಪಸ್ತೇಜೋ, ವಾಯುರಾಕಾಶ ಅಂತ. ನಮ್ಮ ದೇಹ ಯಾವ ರೀತಿ ಪಂಚಭೂತಗಳಿಂದ ಆಗಿದೆಯೋ ಅದನ್ನು ಒಂದು ಪ್ರಕೃತಿ. ಆಮೇಲೆ ಟಾಟಾ ಇನ್ಸ್ಟಿಟ್ಯೂಟ್ನವರು ಮತ್ತು ಬೇಕಾದಷ್ಟು ಸೈಂಟಿಸ್ಟ್ಗಳು ಈ ಯಾಗದ ಬಗ್ಗೆ ಬಂದು ಪ್ರಯೋಗ ಮಾಡಿ ಆ ವಾತಾವರಣ ಶುದ್ಧಿ ಆಗುತ್ತೆ, ಬ ಇದು ಗಾಳಿ ಎಲ್ಲ ಶುದ್ಧಿ ಆಗುತ್ತೆ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ಬೆಂಗಳೂರಲ್ಲಿ ಯಾಗ ಆದಾಗ ಅವರು ಟಾಟಾ ಇನ್ಸ್ಟಿಟ್ಯೂಟ್ನವರಿಂದ ಹಿಡಿದು ಪ್ರತಿಯೊಬ್ಬರು ಬಂದು ಅದನ್ನು ಪರೀಕ್ಷೆ ಮಾಡಿದ್ದಾರೆ. ಇದರಿಂದ ಇದಕ್ಕೆ ಒಳ್ಳೆಯದಾಗುತ್ತೆ, ವಾತಾವರಣ ಪೊಲ್ಯೂಷನ್ ಏನು ಕುಲುಷಿತವಾದ ವಾತಾವರಣ ಸ್ವಲ್ಪ ಕಡಿಮೆ ಆಗುತ್ತೆ. ಇದರಿಂದ ಯಾಗ ಮಾಡೋದ್ರಿಂದ ದೇಶ ಸುಭಿಕ್ಷವಾಗುತ್ತೆ. ಅದಕ್ಕಿಂತ ಎಲ್ಲದಕ್ಕಿಂತ ಮುಖ್ಯವಾಗಿ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಏನು ಹೇಳಿದಾನೋ ಅದನ್ನು ನಾವು ಪ್ರತಿಯೊಂದು ಏನು ಊಟ ಮಾಡೋದು ಒಂದು ಯಾಗ, ಊಟ ಮಾಡೋದು ಒಂದು ಯಾಗವೇ. ಯಾಕೆಂದರೆ ಪಚನಕ್ರಿಯೆ, ದೇಹದಲ್ಲಿ ಜೀರ್ಣಕ್ರಿಯೆ ಯಾವ ರೀತಿಯಾಗಿ ಕರೆಕ್ಟಾಗಿ ಆಗದಿದ್ರೆ ಅಗ್ನಿಮಾಂದ್ಯ ಅಂತೀವಿ, ಅದೇ ಒಂದು ರೋಗ. ಅಜೀರ್ಣವಾದರೆ ಅಗ್ನಿಮಾಂದ್ಯ. ಅದು ಅದರಿಂದ ಅಗ್ನಿಗೆ ನಾವು ಹವಿಸ್ಸುಗಳನ್ನು ಅರ್ಪಿಸಿ ಎಲ್ಲರಿಗೂ ಈ ಲೋಕ ಕಲ್ಯಾಣವಾಗಲಿ, ಮಹಾಜನಗಳು ಸುಖವಾಗಿರಲಿ.
ಸರ್, ಇದು ಮಹಾ ದೊಡ್ಡ ಯಾಗ. ಇದು ಇದುವರೆಗೂ ಕರ್ನಾಟಕದಲ್ಲಿ ಇಷ್ಟು ಜೋರಾಗಿ ಯಾರೂ ಮಾಡಿಲ್ಲ. ನಮ್ಮ ಸ್ನೇಹಿತರು ಹೇಳಿದಾಗೆ ಸಣ್ಣ ಪುಟ್ಟ ಮಾಡಿದ್ದಾರೆ, ಇಲ್ಲ ಅಂತಲ್ಲ, ಆದರೆ ಇಷ್ಟು ಜೋರಾಗಿ ಜಾಸ್ತಿ ಮಾಡಬ ಮಾಡೋಷ್ಟು ಭಾಳಷ್ಟು ಕಷ್ಟ ಇದು. ಸಾಧಾರಣವಾಗಿ ಇದಕ್ಕೇನಪ್ಪ ಅಂತಂದರೆ ಸುಮಾರು ಐದು ದಿವಸದ ಕೆಲಸ ಇದು. ಹತ್ತನೇ ತಾರೀಕು ಶು ಬೆಳಗ್ಗೆ ಶುರುವಾದರೆ ಮತ್ತು ಹದಿನೈದನೇ ತಾರೀಕು ಸಾಯಂಕಾಲದವರೆಗೂ ಇದು ಯಾಗ ನಡೀತದಂಥ ಕಾರ್ಯಕ್ರಮ. ಈಗಾಗಲೇ ನಾವು ಭಾಳಷ್ಟು ತಯಾರಿಗಳನ್ನು ಮಾಡಿದ್ದೇವೆ ಮತ್ತು ಅದಕ್ಕೆ ಶೆಡ್ ಹಾಕಿದ್ದೇವೆ. ಕನಿಷ್ಠ ಒಂದು ಎಂಟು ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಶೆಡ್ ಹಾಕ್ಸಿದ್ದೇವೆ.
ಮತ್ತು ಈ ಪ ಪುರೋಹಿತರಂತ ಏನು ಆಗಮಿಕರಿದ್ದಾರೆ ಅವ್ರಿಗೂ ಕೂಡ ಭಾಳಷ್ಟು ದೊಡ್ಡ ಮೊತ್ತವನ್ನು ನಾವು ಕೊಡಬೇಕಾಗುತ್ತೆ. ಅದರ ಜೊತೆಗೆ ಈ ಐದು ದಿವಸವೂ ಸಹ ಎಲ್ಲರಿಗೂ ಕೂಡ ಮಹಾಮಂಗಳಾರತಿ ಆದಮೇಲೆ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಬೇಕು ಅಂತ ಕೂಡ ಐದು ದಿವಸನೂ ಅಂದ್ಕೊಂಡಿದ್ದೇವೆ, ಮಾಡ್ತೇವೆ. ಮತ್ತು ಊಟ ನಾವು ಬಾಳೆ ಎಲೆ ಹಾಕಿ ಊಟ ಹಾಕ್ತಿದ್ರು ಕೂಡ ದೊನ್ನೆಯಲ್ಲಿ ಮೂರು ಥರ ಐಟಮ್ನ ಕೊಡಬೇಕು, ಅವ್ರು ತಿಂದಷ್ಟು ಕೂಡ ಇನ್ನೊಂದು ಸತಿ ಬಂದು ನಿಂತ್ಕೊಂಡು ಕೊಡೋಷ್ಟು ಮಟ್ಟಿಗೆ ಆ ಥರ ಅಂಚೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದಕ್ಕೊಂದು ಸಿಹಿ ಕೂಡ ಕೊಡ್ತಕ್ಕಂಥದ್ದು ಇದೆಲ್ಲ ಒಟ್ಟು. ಮತ್ತು ತುಪ್ಪನೇ ನಮಗೆ ಸುಮಾರು ಒಂದು ಎರಡು ಲಕ್ಷ ರೂಪಾಯಿ ತುಪ್ಪ ಬೇಕಾಗುತ್ತೆ, ಹಸಿನ ತುಪ್ಪ ಬೇಕಾಗುತ್ತೆ. ಮತ್ತು ಈ ಪುರೋಹಿತರು ನೋಡಿದ್ರಲ್ಲ, ಅವರೆಲ್ಲ ಒಂದು ಸ್ವಲ್ಪ ಅವರು ಅಚ್ಚುಕಟ್ಟು ಅದು ಇದು ಎಲ್ಲ ಭಾಳಷ್ಟು ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ. ಅದಕ್ಕೆ ನಾವೇ ಒಂದು ನಲ್ವತ್ತು ಜನ ಇವಾಗಲೇ ನಾವು ಒಂದು ಸುಮಾರು ಒಂದು ಐದಾರು ದಿವಸದಿಂದ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಇದಕ್ಕೊಂದು ದೊಡ್ಡ ಮೊತ್ತನೇ ಬೇಕಾಗಿದೆ, ಕರೆಕ್ಟ್ ಒಂದು ಮೂವತ್ತು ಲಕ್ಷಕ್ಕೂ ಜಾಸ್ತಿ ಖರ್ಚಾಗ್ತಕ್ಕಂಥದ್ದು. ಮತ್ತು ಸಾಧಾರಣ ಇದುವರೆಗೂ ನಾವು ಒಂದು ಎರಡು ದೊಡ್ಡ ಯಜ್ಞಗಳನ್ನ ನಾವು ಇವಾಗ ಯಾಗಗಳನ್ನ ಅಥವಾ ಯಜ್ಞಗಳನ್ನು ಮಾಡಿದ್ದೇವೆ. ನಿಮಗೆ ಗೊತ್ತಿರೋ ಅತಿರುದ್ರ ಮಹಾಯಾಗ ಅಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಯಾವ ಜಾಗ ಇದೆ ಅದರಲ್ಲೂ ಕೂಡ ನಾವೇ ಸೇರ್ಕೊಂಡು ನಾನೇ ಅಧ್ಯಕ್ಷನಾಗಿದ್ದೆ ಯಾವಾಗಲೂ ಕೂಡ ಅದನ್ನು ನಡೆಸ್ಕೊಟ್ಟಿರ್ತಕ್ಕಂಥದ್ದು. ಮತ್ತು ಇನ್ನೊಂದು ಶ್ರೀರಾಮ ಮಹಾ ಪಟ್ಟಾಭಿಷೇಕ ಅಂತ ಒಂದು ಮಾಡಿದ್ವಿ, ನಿಮಗೆ ಗೊತ್ತಿರಲಿ, ಇದನ್ನು ಒಂದು ಮಾಹಿತಿಗೆ ಹೇಳ್ತೇನೆ.
ಪಟ್ಟಾಭಿಷೇಕ.
ಸಾಧಾರಣ ಈ ನಾನು ಹೋದರೆ ಇವಾಗ ಲಯನ್ಸ್ ಕ್ಲಬ್ ಕಟ್ಟಡ ಆಗಿದ್ದು ಇರ್ಬೋದು, ದೇವಸ್ಥಾನಗಳು ಯಾವುದಕ್ಕೆ ಹೋದರೂ ಕೂಡ ಜನ ಒಂದು ಸ್ವಲ್ಪ ನಂಬಿ ದುಡ್ಡು ಕೊಡ್ತಾರೆ, ನನಗೋಸ್ಕರ ಕೊಡ್ತಾರೆ, ನನಗೆ ಕೊಡ್ತಾರೆ, ಏನೋ ಒಂದು ಒಳ್ಳೇದು ಮಾಡ್ತಾನಪ್ಪ ಅಥವಾ ಇವನು ಬಳಸ್ಕೊಳಲ್ಲ ಅಂತ ಏನೋ ಒಂದು ನಂಬಿಕೆ ಮೇಲೆ ಕೊಡ್ತಾರೆ. ಆ ಇದ್ರ ಮೇಲೆ ಶ್ರೀರಾಮ ಪಟ್ಟಾಭಿಷೇಕ ಮಾಡಿದ್ವಲ್ಲ, ಅವಾಗ ನೀವು ನಂಬಲೇಬೇಕು, ನಂಬೋದು ಬಿಡೋದು ಪ್ರಶ್ನೆ ಅಂತ ನಾನು ಹೇಳೋದಿಲ್ಲ, ನೀವು ನಂಬಲೇಬೇಕು. ಯಾಕಂದ್ರೆ ಅವಾಗ ಹೋದಾಗ ಡಬಲ್ ಕಲೆಕ್ಷನ್ ಆಗೋಯ್ತು ನನಗೆ. ಆ ಡಬಲ್ ಕಲೆಕ್ಷನ್ ಆದಾಗ ಏನು ಮಾಡ್ಬೋದು ಅಂತ ಹೇಳಿ ಈ ಇದನ್ನ ಮಡ್ರಾಸ್ಗೆ ಹೋಗಿ ಬೆಳ್ಳಿ ತರಿಸಿ ಎಲ್ರಿಗೂ ಬಿಂದಿಗೆಗಳು, ಬಿಂದಿಗೆ ಇಷ್ಟು ದಪ್ಪ ಬಿಂದಿಗೆಗಳು ನಮ್ಮನೆಗೂ ಒಂದಿದೆ, ಅಷ್ಟು ದೊಡ್ಡ ಮೊತ್ತ ಕೊಟ್ಟವ್ರು ಒಂದು ಬೆಳ್ಳಿ ಬಿಂದಿಗೆ, ಅದಕ್ಕೆ ಅಷ್ಟು ಕಡಿಮೆ ಕೊಟ್ಟವ್ರಿಗೊಂದು ಬೆಳ್ಳಿ ಚೊಂಬು, ಅದಕ್ಕೆ ಕಡಿಮೆ ಕೊಟ್ಟವ್ರಿಗೆ ಬೆಳ್ಳಿ ಒಂದು ಗ್ಲಾಸು, ಅದಕ್ಕೂ ಕಡಿಮೆ ಕೊಟ್ಟವ್ರಿಗೊಂದು ನಾಣ್ಯ, ಎಲ್ಲದ ಮೇಲೂ ಆ ಪಟ್ಟಾಭಿಷೇಕದ ಪ್ರಿಂಟ್ ಮುದ್ರೆ ಹಾಕ್ಸಿ, ಬರೀ ಪ್ರಿಂಟ್ ಅಲ್ಲ ಅದು ಮುದ್ರೆ ಹಚ್ಚೋಡಿಸ್ತಾರೆ ಅಂತಾರೆ ಹೇಳ್ತಾರಲ್ಲ, ಭಾಳ ಸುಂದರವಾದಂಥ ಇದು ಹೊಡಿಸಿ ವಾಪಸ್ ತಗೊಂಡೋಗಿ ಕೊಟ್ಟಾಗ ಭಾಳಷ್ಟು ಸಂತೋಷ ಬಿದ್ದರು ಆ ನಮಗೆ ಹಣ ಕೊಟ್ಟಂತ ಇದು. ಈ ಥರ ಇರ್ತಕ್ಕಂಥ ವ್ಯವಸ್ಥೆ ಅದು. ಇದು ಅಷ್ಟೇ, ನನಗೆ ಸ್ವಲ್ಪ ಸಮಯ ಕಡಿಮೆ ಆದರೂ ಕೂಡ ಈ ಸತಿ ಓಡಾಡ್ತಾ ಇದ್ದೀವಿ ಜೊತೆ ಒಳಗೆ, ಸ್ವಲ್ಪ ಕಡಿಮೆ ಬೀಳ್ಬೋದು, ಆದರೂ ಏನೋ ಮಾಡಿ ಮಾಡಿ ಮುಗಿಸ್ತೀವಿ ಚೆನ್ನಾಗೇನೆ, ಏನು ತೊಂದರೆ ಇಲ್ಲ. ದಿವಸಕ್ಕೂ ಮಹಾಮಂಗಳಾರತಿ ಬಗ್ಗೆ ಮಹಾಮಂಗಳಾರತಿ ಆಗುವಂಥ ಒಂದು ಸಮಯಕ್ಕೆ ಎಲ್ರಿಗೂ ಊಟದ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರೆ, ಮತ್ತು ಅಚ್ಚುಕಟ್ಟು ವ್ಯವಸ್ಥೆ, ಮತ್ತು ಊರಿನವ್ರಿಗೆ ಬರೋರಿಗೆಲ್ಲ ಪ್ರಚಾರ ಆಗಬೇಕು, ಮತ್ತು ಅದನ್ನು ಪ್ರಚಾರ ಮಾಡೋಕೆ ಕೂಡ ಭಾಳಷ್ಟು ಕಷ್ಟ ಇದೆ.
ಮತ್ತು ಇನ್ನೊಂದು ಅಂತಂದರೆ ಇದಕ್ಕೆ ಈ ಅವರು ನಮ್ಮ ಸ್ನೇಹಿತರು ಹೇಳ್ದಂಗೆ ಭಾಳ ದೊಡ್ಡ ದೊಡ್ಡವ್ರು ಬೇಕಾ ಬರ್ತದೆ ಇದಕ್ಕೆ ಎಲ್ಲ ಮಂತ್ರಗಳಲ್ಲಿ. ನನಗಂತೂ ಇವಾಗ ಇವರೆಲ್ಲ ಅಷ್ಟೋ ಎಷ್ಟೋ ಕಲ್ತವ್ರು, ನಮ್ಗೆ ಅದೇನು ಗೊತ್ತಿಲ್ಲ. ನಮಗೇನಪ್ಪ ಅಂದರೆ ಯಾವ್ದನ್ನ ಇಂಥದ್ದು ಒಳ್ಳೆ ಕೆಲಸ ಅಂದಾಗ ಆ ಕೆಲಸದಲ್ಲಿ ಹೋಗೋದು, ಒಂದು ಸ್ವಲ್ಪ ಕಲೆಕ್ಷನ್ ಮಾಡಿ ಕೊಡ್ತಕ್ಕಂಥದ್ದು. ಹಿಂಗೆ ಮಾಡಿನೇ ಇವಾಗ ನಾವು ಲಯನ್ಸ್ ಕ್ಲಬ್ ಕಟ್ಟಡಗಳಾಗ್ಬೋದು, ದೇವಸ್ಥಾನಗಳು ಬೇಕಾದ್ರೆ ಮಾಡಿಸಿದ್ದೇನೆ. ಅದೇ ಥರ ಈ ಯಾಗ ಕೂಡ ದೊಡ್ಡಬಳ್ಳಾಪುರಕ್ಕೆ ಒಂದು ಒಳ್ಳೇದಾಗುತ್ತೆ ಮತ್ತು ದೇಶಕ್ಕೆ ಒಳ್ಳೇದಾಗುತ್ತೆ. ಮತ್ತು ನನ್ನ ಸ್ನೇಹಿತರೊಬ್ಬರು ಹೇಳ್ದಾಗೇನೆ ಆ ಯಾಗ ಮಾಡಿದಾಗ ಈ ತುಪ್ಪ ಹಾಕ್ತಾರಲ್ಲ, ಅದಕ್ಕೆ ಹಸುವಿನ ತುಪ್ಪ ಹಾಕ್ತಾರೆ ಯಾಗಕ್ಕೆ, ಅದರ ಹೊಗೆಯಿಂದ ದೇವೇಂದ್ರ ತೃಪ್ತಿ ಆಗ್ತದೆ ಅಂತ ಪಿಕ್ಚರ್ಗಳಾಗ ನೋಡಿರೋದು ನಾನು. ಅವ್ರು ತೃಪ್ತಿಯಾಗಿ ಬಂದು ಭಾಳ ಆನಂದವಾಯಿತು ಅಂತ ದೇವತೆಗಳು ಹೇಳ್ತಕ್ಕಂಥದ್ರು ಕೂಡ ನಾವು ನೋಡಿದ್ದೇವೆ. ಅಂದರೆ ಇದರೊಳಗೆ ಇವರು ಹೇಳ್ತಾ ಯಾರೋ ತಾತ ಇನ್ಸ್ಟಿಟ್ಯೂಟ್ ಅಂತ ಏನೋ ಹೇಳ್ತಾ ಇದ್ರು, ಅವರು ಟೆಸ್ಟ್ ಮಾಡಿರೋ ಪ್ರಕಾರವಾಗಿ ಒಳ್ಳೆ ಗಾಳಿ ಇದರಿಂದ ಉತ್ಪತ್ತಿ ಆಗುತ್ತೆ, ಅದು ಒಳ್ಳೆ ಒಳ್ಳೆಯದೇನೆ. ಮತ್ತು ನಾವು ಹತ್ತಾರು ಡಬ್ಬ ಅದನ್ನು ತುಪ್ಪ ಸುರಿದು ಅದಕ್ಕೆ ಇದು ಮಾಡಿದಾಗ ಭಾಳ ಒಳ್ಳೆಯದಾಗುತ್ತೆ. ಈ ದೃಷ್ಟಿಯಿಂದ ತುಂಬ ಪ್ರಚಾರ ಕೂಡ ಮಾಡಿದ್ದೇವೆ. ಮತ್ತು ಎಷ್ಟೇ ನಾವು ಪ್ರಚಾರ ಮಾಡಿದ್ರೆ ದೊಡ್ಡಬಳ್ಳಾಪುರ ಜ ಜನಸಂಖ್ಯೆಗೆ ನಾವು ಕಡಿಮೆನೆ ಪ್ರಚಾರ ತಲುಪೋದು. ಯಾರನ್ನ ಕೇಳಿದ್ರೆ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಇಲ್ಲ ನಮ್ಗೆ ಗೊತ್ತಿಲ್ಲ ಅಂತಕ್ಕಂಥವ್ರನ್ನೇ ಜಾಸ್ತಿ ನಾನು ನೋಡ್ತಾ ಇರೋದು. ಅದರಿಂದ ಒಂದು ಮೈಕ್ನ ವ್ಯವಸ್ಥೆ ಮಾಡಿದ್ದೇವೆ. ಮತ್ತು ಹ್ಯಾಂಡ್ ಬಿಲ್ಸ್ನ ಒಂದು ನಾಳೆ ಇವತ್ತು ನಾಳೆ ರಿಕ್ಷಾ ಬಿಡ್ತೇವೆ. ಮತ್ತು ಇನ್ನೊಂದು, ತಾವು ಯಾರು ಕೆಲವರು ಆ ರಿಕ್ಷಾ ಬ ರೋಡ್ನಾಗೂ ಇರೋದಿಲ್ಲ, ದಾರಿ ಒಳಗೂ ಸಿಗೋದಿಲ್ಲ, ಮನೆಯೊಳಗೆ ಕೂತಿರ್ತಾರೆ. ಅಂಥವ್ರು ಪೇಪರ್ ಓದ್ತಾರೆ. ಆ ಪೇಪರ್ನಲ್ಲಿ ನೀವು ಒಂದು ಸ್ವಲ್ಪ ಪ್ರಚುರ ಪಡಿಸಿದ್ರೆ ಆ ಪೇಪರ್ ಓದಿ ಬರ್ತಕ್ಕಂಥ ಮಾನ್ಯರು ಕೂಡ ಇರ್ತಾರೆ. ಮತ್ತು ನಾವು ಕೂಡ ಆ ಪೇಪರಲ್ಲಿ ಒಂದೊಂದು ಹ್ಯಾಂಡ್ ಬಿಲ್ಸ್ ಹಾಕುವಂಥ ವ್ಯವಸ್ಥೆ ಇವತ್ತು ರಾತ್ರಿಗೆ ನಾವು ಮಾಡ್ತಾ ಇದ್ದೀವಿ. ಈ ಹ್ಯಾಂಡ್ ಬಿಲ್ಸ್ ಹಾಕಿದ್ರೆ ಮತ್ತು ಅದರ ಪ್ರಭಾವದಿಂದ ಒಂದು ಸ್ವಲ್ಪ ಜನ ಬರಲಿ, ಏನಂದ್ರೆ ಖರ್ಚಾಗೋದು ಹಾಗೆ ಆಗ್ತದೆ, ಯಾಗ ನಡೀತದೆ, ಖರ್ಚಾಗ್ತದೆ, ಆದರೆ ಜಾಸ್ತಿ ಜನ ನೋಡಬೇಕಲ್ಲ. ಅದನ್ನು ಎಷ್ಟೇ ಜನ ಆಗಲಿ, ನಾನು ಇಷ್ಟೇ ಹೇಳೋದು, ದುಡ್ಡು ಕೊಡೋವಾಗ ನೀವು ದುಡ್ಡು ಕೊಡ್ತೀರೋ ಇಲ್ಲೋ ಗೊತ್ತಿಲ್ಲಪ್ಪ, ನೀವು ದುಡ್ಡು ಕೊಡ್ರಿ ಬಿಡ್ರಿ ಅದು ಬೇರೆ, ನೀವು ದಯವಿಟ್ಟು ಯಾಗ ನೋಡಬೇಕು, ಹೆಂಗಸರು ಮಕ್ಕಳನ್ನ ಕರ್ಕೊಂಬಂದು ನೋ ತೋರಿಸಿದ್ರೆ ಭಾಳ ಒಳ್ಳೆಯದು ಅಂತೇಳಿ ಭಾಳ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಇದುವರೆಗೂ ಇಂಥ ಇದು ನಾನು ಮಾಡ್ತಾ ಇರೋಂಥ ದೊಡ್ಡದು ಊರಿನಲ್ಲೇ ಇಷ್ಟು ದೊಡ್ಡ ಯಾಗಗಳು ಯಾವುದು ಮಾಡಿಲ್ಲ. ಇದು ಮೂರನೇ ಯಾಗ ನಾವು ಮಾಡ್ತಾ ಇರ್ತಕ್ಕಂಥ ಅತಿರುದ್ರ ಮಹಾಯಾಗ ಒಂದು, ಮತ್ತು ಶ್ರೀರಾಮ ಪಟ್ಟಾಭಿಷೇಕ, ಇದು ಮೂರನೇದು ಸೋಮಯಾಗ.
ಶ್ರೀರಾಮ ಪಟ್ಟಾಭಿಷೇಕ,
ಅದು ಪೂರ್ತಿ ಹೆಸರು ನನಗೆ ಹೇಳಕ್ಕೆ ಬರೋದಿಲ್ಲ, ಅಗ್ನಿ ಅದು ಹೇಳಕ್ಕೆ ಆಗ್ತಾ ಇಲ್ಲ.
ಅಗ್ನಿಷ್ಟಮ ಸೋಮಯಾಗ,
ಅಗ್ನಿಷ್ಟೋಮ ಸೋಮಯಾಗ ಸೋಮಯಾಗ ಅಂತಲೇ ನಾನು ಉಪಯೋಗಿಸೋದನ್ನ ಅಥವಾ ಅದು ಮಾಡ್ತಾ ಇದ್ದೀವಿ.
ಸೋಮಯಾಗ.
ತಾವು ಕೂಡ ಎಲ್ಲರೂ ಬಂದು ಅದರಲ್ಲಿ ಭಾಗವಹಿಸ್ಬೇಕು. ಆ ಐದು ದಿವಸನೇ ನಡೀತಿದೆ. ಅದನ್ನು ಸ್ವಲ್ಪ ದೊಡ್ಡ ದೊಡ್ಡವ್ರನ್ನೆಲ್ಲ ಕರೆದಿದ್ದೀವಿ ನಾವು. ಅವರು ಯಾರ್ಯಾರು ಬರ್ತಾರೆ, ಯಾವ ಸಭೆಗೆ ಬಂದರೂ ಕೂಡ ಇದಾಗುತ್ತೆ. ಇವಾಗ ಇದಕ್ಕೋಸ್ಕರ ನಾವು ಒಂದು ಕಮಿಟಿ ಮಾಡಿದ್ದೇವೆ, ಸ್ವಾಗತ ಕಮಿಟಿ ಮಾಡಿದ್ದೇವೆ. ಆ ಬಂದಂಥವ್ರಿಗೆ ಒಂದು ಏನಪ್ಪ ಅದು ಅದನ್ನು ಪ್ರಸಾದ ಅಲ್ಲಪ್ಪ ಇದು ಅನ್ನೋದು ಏನೋ
ಪ್ರಸಾದ
ಸಂಕಲ್ಪ.
ಸಂಕಲ್ಪ ಸಂಕಲ್ಪ ಮಾಡಿದಾಗ ಅದು ಒಂದು ಸಮಿತಿ ಮಾಡಿದ್ದೀವಿ.
ಸಂಕಲ್ಪ.
ಒಂದು ಹತ್ತು ಜನ ಅದಕ್ಕೋಸ್ಕರ ಇರ್ತಾರೆ. ಬಂದವ್ರಿಗೆಲ್ಲ ಸಂಕಲ್ಪ ಸಂಕಲ್ಪ ಮಾಡಿ ಅವ್ರಿಗೆ ಸಂತೋಷ ಪಡ್ತಕ್ಕಂಥ ಇದನ್ನೆಲ್ಲ ಮಾಡಿದ್ದೇವೆ. ತಾವು ಕೂಡ ಈ ಐದು ದಿವಸ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು.